ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ವಿಷಯ ಬಂದ್ಬಿಟ್ಟು ಶುಂಠಿ ಬೆಳೆಯಲ್ಲಿ ಕಬ್ಬಿಣದ ಪಾತ್ರ ಸ್ನೇಹಿತರೆ. ಕ ಶುಂಠಿ ಬೆಳೆಯಲ್ಲಿ ಕಬ್ಬಿಣದ ಪಾತ್ರ ಅಂದಾಗ ಇದು ನಮಗೊಂದು ಮುಖ್ಯವಾದ ಮೈಕ್ರೋನ್ಯೂಟ್ರಿಯೆಂಟ್ಗಳಲ್ಲಿ ಒಂದಾಗಿದೆ. ಇದರಲ್ಲಿ ನಾವು Ferrous Sulphate ರೂಪದಲ್ಲಿ ನಾವು ಶುಂಠಿ ಬೆಳೆಯಲ್ಲಿ ಇದನ್ನು ಉಪಯೋಗಿಸ್ತೇವೆ. Ferrous Sulphate ಅಲ್ಲಿ ನಮಗೆ nineteen percent ferrous, ten point five percent sulphate ಇದೆ. ಇದು F E S O four ಅನ್ನೋ ಒಂದು ಕೋಡ್ ನೇಮಲ್ಲಿ ನಾವು ಇದನ್ನು ಉಪಯೋಗಿಸ್ತಾ ಇದೀವಿ ಸ್ನೇಹಿತರೆ. ಶುಂಠಿಯಲ್ಲಿ Ferrous Sulphate ತುಂಬಾನೇ ಅತ್ಯಂತ ಮುಖ್ಯವಾಗಿರುತ್ತೆ. Ferrous Sulphate ಅನ್ನೋದ್ರಿಂದ ನಾವು ಫೆರಸ್ ಅಂತ ನಾವು ಮಾತಾಡ್ತಾ ಹೋಗೋಣ. ಫೆರಸ್ ಅಲ್ಲಿ ಏನು ಉಪಯೋಗ ಇದೆ ಅಂತ ಹೇಳೋದನ್ನ ನಾವು ತಿಳ್ಕೊಳ್ಳೋಕ್ಕಿಂತ ಮುಂಚೆನೆ ಪ್ರಪಂಚದಾದ್ಯಂತ ಇರೋ ಎಲ್ಲ ರೈತರಲ್ಲಿ ಶೇಕಡ ಐವತ್ತರಷ್ಟು ರೈತರಿಗೆ ಈ ಫೆರಸ್ ಐರನ್ ಡಿಫಿಷಿಯನ್ಸಿ ಏನಿದೆ ಇದು ಕಾಡುತ್ತೆ. ಕಬ್ಬಿಣದ ಕೊರತೆ ಏನಿದೆ ಇದು ಶೇಕಡ ಪ್ರಪಂಚದ ಇರೋ ರೈತರೆಲ್ಲರಲ್ಲಿ ಶೇಕಡ ಐವತ್ತರಷ್ಟು ರೈತರಿಗೆ ಈ ಕೊರತೆ ನಮಗೆ ಕಾಡುತ್ತೆ ಸ್ನೇಹಿತರೆ. ಅಂದ್ರೆ ಅಷ್ಟು ಒಂದು ಸಾರ್ವತ್ರಿಕವಾಗಿರ್ತಕ್ಕಂಥ ಒಂದು ಆ ಪೋಷಕಾಂಶದ ಇದು ಕೊರತೆ ಆಗಿದೆ. ಹಾಗಾಗಿ ನಾವು ಇದನ್ನ ಗಮನವಿಟ್ಟು ನಾವು ಇದನ್ನ ಬಗೆಹರಿಸ್ಕೋಬೇಕಾಗತ್ತೆ. ಇದ್ರ ಬಗ್ಗೆ ನಾವು ವಿಶೇಷ ಕಾಳಜಿಯನ್ನ ತೋರಿಸ್ಬೇಕಾಗತ್ತೆ. Ferrous Sulphate ನಮಗೆ ಶುಂಠಿ ಬೆಳೆಯಲ್ಲಿ ವಿಶೇಷವಾಗಿ ನಾವು ಶುಂಠಿ ಬೆಳೆ ಬಗ್ಗೆ ಮಾತಾಡ್ತಿದ್ದೀವಿ. ಅದರ ಕೊರತೆ ಇದ್ರೆ ನಮ್ಗೆ ಏನು ಸಮಸ್ಯೆ ಆಗುತ್ತೆ ಅಥವಾ ಅದರಲ್ಲಿ ಮೊದಲನೇದಾಗಿ ಅದರ ಲಕ್ಷಣ ತಿಳ್ಕೊಳ್ಳೋಣ. ಲಕ್ಷಣ ಬಂದ್ಬಿಟ್ಟು ನಮಗೆ ಮೇಲಿನ ಮೂರರಿಂದ ನಾಲ್ಕು ಎಲೆಗಳು ಮೂರರಿಂದ ನಾಲ್ಕು ಎಲೆಗಳು ಬಿಳಿಚಿಕೊಂಡಿರುತ್ತೆ, ಹತ್ತತ್ರ ಹಳದಿ ಹಾಗೆ ಕಾಣುತ್ತೆ, ಹಳದಿ ಆಗಿದೆ ಎಲೆ, ಆ ರೀತಿ ಕಾಣ ಕಾಣ್ಲಿಕ್ಕೆ ಶುರು ಆಗುತ್ತೆ. ಇದು ಒಂದು ಸಸ್ಯಕ್ಕೆ ಅಥವಾ ಒಂದು ಗಡ್ಡೆಗೆ ಕಾಣಲ್ಲ, ನಮ್ಮ ಎಂಟೈರ್ ಫ್ಲಾಟು ಈ ರೀತಿ ಹಂತ ಹಂತವಾಗಿ ಹಂತ ಹಂತವಾಗಿ ಇರುತ್ತೆ. ಅದನ್ನು ನೀವು ಬರಿಗಣ್ಣಿನ ನೋಡೋದ್ರ ಮುಖಾಂತರ ತಾವು ಗುರುತಿಸ್ಬೋದು ಸ್ನೇಹಿತರೆ. ಇದರಲ್ಲಿ ನಮಗೆ ಈ ಲಕ್ಷಣ ಹೀಗಾಯಿತು. ಈ ಇದರಿಂದ ಈ ಲಕ್ಷಣಗಳು ಕಂಡು ಬಂದಾಗ ನಮಗೆ ಕಬ್ಬಿಣದ ಕೊರತೆ ಅಥವಾ ಫೆರಸ್ನ ಕೊರತೆ ನಮ್ಮ ಬೆಳೆಯಲ್ಲಿದೆ ಅನ್ನೋದು ನಮಗೆ ಅರ್ಥ ಆಗುತ್ತೆ. ಅದು ಅರ್ಥ ಆದಾಗ ನಾವು ಇದರಿಂದ ಏನೇನು ಸಮಸ್ಯೆ ಆಗುತ್ತೆ ಅಂತ ತಿಳ್ಕೊಂಡು ಪರಿಹಾರದ ಕಡೆ ಹೋಗೋಣ ಗೆಳೆಯರೆ. ಮೊದಲನೇದಾಗಿ ನಮ್ಗೆ ಇದರಲ್ಲಿ ಆಗುವ ಸಮಸ್ಯೆ ಅಂತ ಹೇಳಿದ್ರೆ ಕ್ಲೋರೋಫಿಲ್. ನಮ್ಮ ಎಲ್ಲಾ ಸೂಕ್ಷ್ಮ ಪೋಷಕಾಂಶಗಳು, ಮೈಕ್ರೋನ್ಯೂಟ್ರಿಯೆಂಟ್ಸ್ ಏನಿದೆ ಇದ್ರ ಬಗ್ಗೆ ಒಂದು ವಿಸ್ತೃತ ವಿಡಿಯೋ ನಮ್ಮ ಚಾನಲ್ನಲ್ಲಿ, ನಮ್ಮ ಮೊಟ್ಟ ಮೊದಲನೇ ವಿಡಿಯೋ ಅದು. ಅದಕ್ಕೆ ಸಾಕಷ್ಟು ವ್ಯೂಸ್ ಲೈಕ್ಸ್ ಬಂದಿದೆ. ತಾವುಗಳು ಅದನ್ನು ಸಹಿತ ರೆಫರೆನ್ಸ್ ಮೆಟೀರಿಯಲ್ ಆಗಿ ತಾವು ನೋಡಿಕೊಂಡು ಇದರಲ್ಲಿ ಮುಂದುವರಿಬೋದು ಸ್ನೇಹಿತರೆ. ಜೊತೆ ಜೊತೆಗೆ ಈ ಎಲ್ಲ ವಿಷಯಗಳು ತಮ್ಗೆ ಇಷ್ಟ ಆಗ್ತಿದ್ರೆ ಖಂಡಿತವಾಗ್ಲೂ ನಮ್ಗೊಂದು ಲೈಕ್ ಕೊಡಿ, ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಯಾವೆಲ್ಲ ವೀಕ್ಷಕರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಎಲ್ಲ ಈಗ ನಾವು ಈ ಮೊದಲೇ ಹೇಳ್ತಾ ಇದ್ದಾಗೆ ಎಲ್ಲ ಮೈಕ್ರೋ ನ್ಯೂಟ್ರಿಯೆಂಟ್ ಏನಿದೆ ನಮ್ಮದು, ಜಿಂಕು, ಫೆರಸ್ಸು, ಇದರಲ್ಲಿ ಏನಿದೆ ಈ ಎಲ್ಲ ನ್ಯೂಟ್ರಿಯೆಂಟ್ ಅಲ್ಲಿ ನಮಗೆ ಒಂದೇ ಮೂಲ ಸಮಸ್ಯೆ ಏನ್ ಬರುತ್ತೆ ಅಂತ ಹೇಳಿದ್ರೆ ಕ್ಲೋರೋಫಿಲ್ ಅನ್ನ ಕಡಿಮೆ ಆಗಿರುತ್ತೆ. ಇದ್ರ ಕೊರತೆಗಳಿದ್ದಾಗ ಕ್ಲೋರೋಫಿಲ್ ಕಡಿಮೆ ಆಗ್ತಿದ್ದಂಗೆ ನಿಮ್ಗೆ ಮತ್ತೆ ಒಂದು ಸೈಕಲ್ ಸ್ಟಾರ್ಟ್ ಆಗುತ್ತೆ. ಕ್ಲೋರೋಫಿಲ್ ಕಮ್ಮಿ ಆಗ್ತಿದ್ದಂಗೆ ಫೋಟೋಸಿಂಥಸಿಸ್ ಕಡಿಮೆ ಆಗುತ್ತೆ ನಮ್ಮ ಬೆಳೆಯಲ್ಲಿ.
ಫೋಟೋಸಿಂಥಸಿಸ್ ಕಡಿಮೆ ಆಗ್ತಿದ್ದಂಗೆ ಎನರ್ಜಿ ಉತ್ಪಾದನೆ, ಶಕ್ತಿ ಉತ್ಪಾದನೆ ಕಡಿಮೆ ಆಗುತ್ತೆ, ಆಹಾರ ಉತ್ಪಾದನೆ ಕಡಿಮೆ ಆಗುತ್ತೆ, ಪ್ಲಾಂಟ್ ಮೊಟ ಮೆಟಬಾಲಿಸಮ್ ಮೇಲೆ ಅದು ಹೊಡೆತ ಬೀಳುತ್ತೆ. ತನ್ಮೂಲಕ ಆಹಾರ ಉತ್ಪಾದನೆ ಕಡಿಮೆಯಾಗಿ ಬೆಳೆ ನಿಮಗೆ ಆಮೂಲಾಗ್ರವಾಗಿ ಕುಂಠಿತಗೊಳ್ಳುತ್ತೆ. ಹಾಗೆ ಕುಂಠಿತಗೊಳ್ಳೋದ್ರಿಂದ ನಮ್ಮ ಕ್ವಾಲಿಟಿ, ಕ್ವಾಂಟಿಟಿ ಮೇಲೆ, ಉತ್ಪಾದನೆ ಮೇಲೆ, ಇಳುವರಿ ಮೇಲೆ ಅದು ಪರಿಣಾಮ ಬೀರೇ ಬೀರುತ್ತೆ ಗೆಳೆಯರೆ. ಇದ್ರ ಜೊತೆಗೆ ಇನ್ನೂ ಒಂದು ಏನು ಸಮಸ್ಯೆ ಉಂಟು ಮಾಡುತ್ತಿದ್ವು ಅಂತ ಹೇಳಿದ್ರೆ ನ್ಯೂಟ್ರಿಯೆಂಟ್ ಅಪ್ಟೇಕ್. ನಮ್ಮ ಪೋಷಕಾಂಶಗಳೇನಿದೆ ಅದು ಎನ್ ಪಿ ಕೆ ಇರ್ಬೋದು ಅಥವಾ ಸೆಕೆಂಡ್ರಿ ನ್ಯೂಟ್ರಿಯೆಂಟ್ಗಳಾದ ಕ್ಯಾಲ್ಸಿಯಮು, ಸಲ್ಫರು ಮತ್ತು ಮೆಗ್ನೀಷಿಯಂ ಇರ್ಬೋದು. ಇದನ್ನೆಲ್ಲ ನಮಗೆ ಬೆಳೆಗೆ ಸರಿಯಾದ ಪ್ರಮಾಣದಲ್ಲಿ ಲಭ್ಯ ಆಗೋದಿಲ್ಲ. ಫೆರಸ್ ಡಿಫಿಷಿಯನ್ಸಿ, ಐರನ್ ಡಿಫಿಷಿಯನ್ಸಿ ಇದ್ದಾಗ ಇದು ಲಭ್ಯತೆ ಕಡಿಮೆ ಆಗುತ್ತೆ. ಲಭ್ಯತೆ ಕಡಿಮೆ ಆಗೋದ್ರಿಂದ ಮತ್ತೆ ಎರಡು ಥರದ ಸಮಸ್ಯೆ ಉಂಟಾಗುತ್ತೆ. ಒಂದು, ಲಭ್ಯತೆ ಕಡಿಮೆ ಆಗಿದ್ರಿಂದ ಇಳುವರಿಯಲ್ಲಿ ಇದರ ಪರಿಣಾಮ ಆಗುತ್ತೆ. ಜೊತೆ ಜೊತೆಗೆ ಫರ್ಟಿಲೈಸರ್ ಏನಿದೆ, ನಮ್ಮ ರಸಗೊಬ್ಬರ ಏನಿದೆ, ನಾವು ಅದನ್ನ ಯಥೇಚ್ಛವಾಗಿ ಬಳಸ್ ಬಳಸ್ತೀವಿ. ಯಾಕೆ ಅಂತ ಹೇಳಿದ್ರೆ ಸರಿಯಾಗಿ ಲಭ್ಯತೆ ಸಿಕ್ಕಾಗ ಎಂಬತ್ತು ಕೆಜಿ ಕೊಡ್ತಕ್ಕಂಥದ್ದು ಯಾವುದೋ ಒಂದು ಪೋಷಕಾಂಶ ಇದ್ರೆ ಲಭ್ಯತೆ ಸರಿ ಆಗಿಲ್ಲ ಅಂದಾಗ ನಮಗೆ ಬೆಳೆ ಮೇಲೆ ಅದ್ರ ಪರಿಣಾಮ ಕಾಣಿಸಿಲ್ಲ ಅಂತೇಳಿ ನಾವು ನೂರು ನೂರಿಪ್ಪತ್ತು ಕೆ ಜಿಯಷ್ಟು ಆ ಗೊಬ್ಬರನ ಕೊಡ್ತೇವೆ. ನಿಮಗೆ ಅಲ್ಲಿ ನಮಗೆ ಫರ್ಟಿಲೈಸರ್ದು ಏನು ಎಕ್ಸ್ಪೆನ್ಸಸ್ ಇದೆ, N P K plus macro ನ್ಯೂಟ್ರಿಯೆಂಟ್ಗಳಾದ sulphur, calcium, magnesium ಏನಿದೆ ಇದರ ಲಭ್ಯತೆ ಕಡಿಮೆ ಆಗಿರೋದ್ರಿಂದ ನಾವು ಇದನ್ನು ಅಧಿಕ ಪ್ರಮಾಣದಲ್ಲಿ ಕೊಟ್ಟು ತನ್ಮೂಲಕ ನಮ್ಮ ಖರ್ಚು ಫರ್ಟಿಲೈಸರ್ ಎಕ್ಸ್ಪೆನ್ಸಸ್ ಏನಿದೆ ಅದು ಹತ್ತರಿಂದ ಇಪ್ಪತ್ತು ಪರ್ಸೆಂಟು ಹೆಚ್ಚಾಗೋ ಹಾಗೆ ಆಗತ್ತೆ. ಹಾಗಾಗಿ ನಾವು ಫೆರಸ್ ಡಿಫಿಷಿಯನ್ಸಿನ, ಕಬ್ಬಿಣದ ಕೊರತೆಯನ್ನು ಆಮೂಲಾಗ್ರವಾಗಿ ಮತ್ತು ಸರಿಯಾಗಿ ನಾವು ಇದನ್ನ ಅಡ್ರೆಸ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಇದಿಷ್ಟೇ ಸಮಸ್ಯೆ ಆಗದೇನೆ ನಮಗೆ ಇದು ಸಾಯಿಲ್ನ ಪಿ ಹೆಚ್ ಏನಿದೆ ಅದ್ರ ಮೇಲೂ ಸಹಿತ ಪರಿಣಾಮ ಬೀರುತ್ತೆ. ತನ್ಮೂಲಕ ಸಾಯಿಲ್ ಪಿ ಎಚ್ನಿಂದ ಆಗಂತ ಸ ವ್ಯತ್ಯಾಸಗಳಾಗುವಂಥ ತೊಂದರೆಗಳು ತಮಗೆಲ್ಲ ಈ ಮೊದಲ ವಿಡಿಯೋಗಳಿರೋದ್ರಿಂದ ವಿಸ್ತೃತವಾಗಿ ನಾನು ತಿಳಿಸ್ಲಿಕ್ಕೆ ಹೋಗೋದಿಲ್ಲ. ಅದರ ಜೊತೆ ಜೊತೆಗೆ ನಮಗೆ ಇದು <coughs> ದಯವಿಟ್ಟು ಕ್ಷಮಿಸಿ, ಮಣ್ಣಿನಲ್ಲಿರುವಂಥ ಸೂಕ್ಷ್ಮ ಜೀವಿಗಳ ಬೆಳವಣಿಗೆಗೂ ಸಹಿತ ಐರನ್ ಅವಶ್ಯಕವಾಗಿರುತ್ತೆ ಸ್ನೇಹಿತರೆ, ಒಂದು ಮಟ್ಟದಲ್ಲಿ, ಒಂದು ಹಂತದಲ್ಲಿ. ಹಾಗಾಗಿ ನಮ್ಮ ಮಣ್ಣಿನಲ್ಲಿರುವ ಸೂಕ್ಷ್ಮ ಜೀವಿಗಳ ಬೆಳವಣಿಗೆಗಳನ್ನು ಇದು ಉತ್ತೇಜನ ಮಾಡುತ್ತೆ. ಆ ಮೂಲಕ ನಮಗೆ ಬೆಳೆಗೆ ಅಧಿಕ ಇಳುವರಿ ಬರಲಿಕ್ಕೆ ಇದು ನಮಗೆ ಸಹಾಯ ಮಾಡುತ್ತೆ. ಮತ್ತು ಈಗ ನಾವು ಮಾತಾಡ್ತಾ ಮಾತಾಡ್ತಾ ಪ್ರತಿ ಬಾರಿನೂ ನಾವು ಯಾವುದೇ ನ್ಯೂಟ್ರಿಷನ್ ಕೊಡೋದಾದ್ರೂ ನಮಗೆ ಮೊದಲು ಬರೋದೇ ಸಾಯಿಲ್ ಟೆಸ್ಟ್ ಗೆಳೆಯರೆ. ದಯವಿಟ್ಟು ಎಲ್ಲ ರೈತ ಮಿತ್ರರು ಸರಿಯಾದ ಕ್ರಮದಲ್ಲಿ ಸಾಯಿಲ್ ಟೆಸ್ಟ್ ಅನ್ನು ಮಾಡಿಸ್ಕೋಬೇಕು. ನಾವು ನಾಟಿಗಿಂತ ಮುಂಚೆನೆ ಅದನ್ನು ಮಾಡಿಸ್ಕೋಬೇಕು. ಅದನ್ನು ಮಾಡಿಸ್ಕೊಂಡು ಅದನ್ನ ಕರೆಕ್ಟಾಗಿ ರಿಪೋರ್ಟ್ ತಗೊಂಡು ಆ ರಿಪೋರ್ಟನ್ನು ಅನಲೈಸ್ ಮಾಡೋದನ್ನ ನಾವೆಲ್ಲ ಕಲ್ತ್ಕೋಬೇಕು. ಅದ್ರ ಬಗ್ಗೆ ನಾವು ಒಂದು ವಿಸ್ತೃತ ವಿಡಿಯೋವನ್ನು ಮತ್ತೆ ಮುಂದೆ ಮಾಡ್ತೇವೆ. ಸಾಯಿಲ್ ಟೆಸ್ಟ್ ಮಾಡೋದು ಹೇಗೆ, ಸಾಯಿಲ್ ಟೆಸ್ಟ್ಗೆ ಸ್ಯಾಂಪಲ್ ಕಲೆಕ್ಟ್ ಮಾಡೋದು ಹೇಗೆ, ಕಲೆಕ್ಟ್ ಮಾಡಿದ ಸ್ಯಾಂಪಲನ್ನು ಕ್ಲೀನಾಗಿ ಸಂರಕ್ಷಿಸಿ ಅದನ್ನ ಮಣ್ಣು ಪರೀಕ್ಷಾ ಕೇಂದ್ರ ತನಕ ತಗೊಂಡೋಗೋದು ಹೇಗೆ, ಮತ್ತು ಅಲ್ಲಿ ಮಣ್ಣು ಪರೀಕ್ಷಾ ಕೇಂದ್ರದಲ್ಲಿ ಯಾವ ರೀತಿ ಮಾಡಿಸ್ಬೇಕು, ಅವ್ರಿಗೆ ಏನೇನು ಹೇಳ್ಬಿಟ್ಟು ನಾವು ಮಾಡಿಸ್ಕೋಬೇಕು, ಆನಂತರ ಬಂದ ರಿಪೋರ್ಟನ್ನು ನಾವು ಹೇಗೆ ಅನಲೈಸ್ ಮಾಡಬೇಕು, ಹೇಗೆ ಅರ್ಥೈಸ್ಕೋಬೇಕು, ಆ ರಿಪೋರ್ಟ್ ಅರ್ಥೈಸ್ಕೊಂಡ ನಂತರ ನಮಗೆ ಎನ್ ಪಿ ಕೆ ಇರ್ಬೋದು, ಕ್ಯಾಲ್ಸಿಯಮ್ಮು, ಸಲ್ಫರು ಮತ್ತು ಮೆಗ್ನೀಷಿಯಂ ಇರ್ಬೋದು ಅಥವಾ ಮೈಕ್ರೋನ್ಯೂಟ್ರಿಯೆಂಟ್ಗಳಿರ್ಬೋದು, ಇದನ್ನು ನಾವು ಎಷ್ಟು ಪ್ರಮಾಣದಲ್ಲಿ ಒಂದು ಎಕರೆ ನಮ್ಮ ಬೆಳೆಗೆ ನಾವು ಬಳಸಬೇಕಾಗತ್ತೆ, ಇದೆಲ್ಲದನ್ನು ನಾವು ಕೂಲಂಕುಷವಾಗಿ ತಿಳ್ಕೊಳ್ಳೋದ್ರ ಮೂಲಕ ನಮ್ಮ ಫರ್ಟಿಲೈಸರ್ ಎಕ್ಸ್ಪೆನ್ಸಸ್ ಏನಿದೆ, ನಮ್ಮ ಟೋಟಲ್ ಕೃಷಿಯ ನಮ್ಮ ಶುಂಠಿ ಬೆಳೆನೇ ನಾವು ಕೇಂದ್ರೀಕೃತವಾಗಿ ಮಾತಾಡ್ತಾ ಇದ್ದೀವಿ. ನಮ್ಮ ಶುಂಠಿ ಬೆಳೆ ಒಟ್ಟಾರೆ ಖರ್ಚಿನಲ್ಲಿ ನಮಗೆ ಫರ್ಟಿಲೈಸರ್ದು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಅಷ್ಟು ಖರ್ಚು ಬರುತ್ತೆ. ಅಂದರೆ ಉದಾಹರಣೆಗೆ ಒಬ್ಬರು ಒಂದು ಎಕರೆ ಮೂರು ಲಕ್ಷ ಖರ್ಚು ಮಾಡ್ತಾ ಇದ್ದಾರೆ ಅಂದರೆ ಒಂದು ಲಕ್ಷದಷ್ಟು ನಾವು ಗೊಬ್ಬರಗಳಿಗೆ ಖರ್ಚು ಮಾಡಿರ್ತೇವೆ. ನಾವು ಸರಿಯಾಗಿ ಸಾಯಿಲ್ ಟೆಸ್ಟ್ ಮಾಡಿ ಆ ರಿಪೋರ್ಟನ್ನು ಅನಲೈಸ್ ಮಾಡಿ ಅರ್ಥ ಮಾಡಿಕೊಂಡು ಸರಿಯಾದ ಪ್ರಮಾಣದಲ್ಲಿ ಕೊಡೋದ್ರಿಂದ ನಮಗೆ ಆ ಗೊಬ್ಬರದ ಒಂದು ಲಕ್ಷದ ಖರ್ಚಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಸಾವಿರದಷ್ಟು ನಾವು ಉಳಿಸ್ಬೋದು. ಇದು ನೇರ ನೇರ ಉಳಿಕೆ ಆಯಿತು. ಮತ್ತು ಸರಿಯಾದ ಪ್ರಮಾಣದಲ್ಲಿ ಕೊಡೋದ್ರಿಂದ ನಮಗೆ ಬೆಳೆನಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಅಷ್ಟು ಅಧಿಕ ಇಳುವರಿ ಬರುತ್ತೆ. ಹಾಗಾಗಿ ನಾವು ಇದ್ರ ಬಗ್ಗೆ ಖಂಡಿತ ಗಮನ ಕೊಡಲೇಬೇಕು. ಸಾಯಿಲ್ ಟೆಸ್ಟು ಇಂಪಾರ್ಟೆಂಟ್ ಗೆಳೆಯರೆ. ಈ ಸಾಯಿಲ್ ಟೆಸ್ಟ್ ಮಾಡಿಸೋದ್ರಿಂದನೇ ನಮಗೆ ಎಷ್ಟು Ferrous Sulphate ನಮ್ಮ ಭೂಮಿ ಕೊಡಬೇಕು ಅನ್ನೋದು ಗೊತ್ತಾಗುತ್ತೆ. ನಾವು ಯಾವತ್ತೂ ಮಾತಾಡೋ ಹಾಗೆ ಇವತ್ತು ನಮ್ಮ ಸಾಯಿಲು ನ್ಯೂಟ್ರಲ್ ಇದೆ ಅಂದರೆ ಆರರಿಂದ ಏಳು ಏಳುವರೆ ತನಕ ಇದೆ ಅಂತ ತಿಳ್ಕೊಂಡೆ ಪ್ರತಿಯೊಂದು ಡೋಸನ್ನು ವಿಚಾರಗಳನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಈಗ ಇದನ್ನು ಕೊಡೋದಾಯ್ತು. ಇದನ್ನು ಕೊಡುವಾಗ ನಮಗೆ ಡೋಸ್ ಮಾತಾಡೋಕ್ಕಿಂತ ಮುಂಚೆ ಸ್ನೇಹಿತರೆ ನಿಮಗೆ ಯಾವ್ಯಾವ ರೂಪದಲ್ಲಿ ನಾವು ಕೊಡ್ಬೋದು, ಇದು ಮೂರು ರೂಪದಲ್ಲಿ ಲಭ್ಯವಿದೆ ನಮಗೆ. ಒಂದು Ferrous Sulphate, ಮತ್ತೊಂದು ferrous sulphate E D D H A ಎಡ್ಡಾ, ಮತ್ತೊಂದು ferrous sulphate E D T A. ಇದು ಮೂರು ರೂಪದಲ್ಲೂ ಇದೆ. ನಾವು ಇದನ್ನು ಮೂರು ರೂಪದಲ್ಲೂ ಕೊಡ್ಬೋದು. Ferrous Sulphate ಬಂದ್ಬಿಟ್ಟು ನಮಗೆ ಹತ್ತು ಕೆ ಜಿಯಷ್ಟು ಸರಿಸುಮಾರು ಒಂದು ಎಕರೆಗೆ ಬೇಕಾಗುತ್ತೆ. ಇದನ್ನು ನಾನು ಮತ್ತೆ ರಿಪೀಟ್ ಮಾಡಿ ಹೇಳ್ತಾ ಇದ್ದೀನಿ. ಇದು ನಮ್ಮ ಸಾಯಿಲ್ ಟೆಸ್ಟ್ ಆಗಿದೆ. ನಮ್ಮ ಸಾಯಿಲ್ ಪಿ ಹೆಚ್ ಏನಿದೆ ಅದು ಏಳು ಮತ್ತು ಅಥವಾ ನ್ಯೂಟ್ರಲ್ನ ಆಜುಬಾಜು ಇದೆ ಅನ್ನೋದಕ್ಕೆ ಮಾತ್ರ ಇದು. ಇದರಲ್ಲಿ ನಿಮ್ಗೆ ಸಾಯಿಲ್ ಟೆಸ್ಟ್ ರಿಪೋರ್ಟ್ ಆಧಾರಿತವಾಗಿ ಹೆಚ್ಚಿಗೆ ಮತ್ತು ಕಡಿಮೆ ಇರುತ್ತೆ. ಹೆಚ್ಚಿಗೆ ಇದ್ರೆ ಏನಾಗುತ್ತೆ, ಕಡಿಮೆ ಇದ್ರೆ ಏನಾಗುತ್ತೆ ಅಂತ ತಿಳ್ಕೊಂಡಿದೀವಿ. ಹೆಚ್ಚಿಗೆ ಇದ್ರೆ ಏನಾಗುತ್ತೆ ಅನ್ನೋದನ್ನ ನಮ್ಮ ಸೂಪರ್ ಮಿನಿಟ್ನಲ್ಲಿ ಹೇಳ್ತೀವಿ ಗೆಳೆಯರೆ. ಎಲ್ಲ ಮಾಹಿತಿಗಳು ತಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. Ferrous Sulphate ಏನಿದೆ ಇದನ್ನು ಹತ್ತು ಕೆಜಿ ಕೊಡ್ಬೋದು. ಇದು ಬ್ಯಾಸಲ್ ಅಪ್ಲಿಕೇಶನ್ ಇದೆ, ನಾವು ಮಣ್ಣಿನಲ್ಲಿ ಕೊಡಬೇಕು. ಮತ್ತು ಎಡ್ಡ ಏನಿದೆ ಇದು ಇನ್ನೂರೈವತ್ತು ಗ್ರಾಮ್ ಇನ್ನೂರು ಲೀಟರ್ ಡ್ರಮ್ಗೆ. ಇ ಡಿ ಟಿ ಏನಿದೆ ಇದು ಇನ್ನೂರೈವತ್ತು ಗ್ರಾಮ್ ಇನ್ನೂರ ಐವತ್ತು ಐವತ್ತು ಲೀಟರ್ ಡ್ರಮ್ಗೆ ಇದೆ. ಸೊ ಇದು ಎಡ್ಡ ವಿಶೇಷ ಗಮನ ವಹಿಸಿ ಸ್ನೇಹಿತರೆ, ಇದು ನಾವು ಕೇವಲ ಡ್ರಂಚಿಂಗಿಗೆ ಯೂಸ್ ಮಾಡಬೇಕು, ಇದನ್ನ ಸ್ಪ್ರೇ ಮಾಡಂಗಿಲ್ಲ. ಇ ಡಿ ಟಿಯನ್ನು ನಾವು ಸ್ಪ್ರೇ ಮಾಡಬೇಕು. ಇವೆರಡರದ್ದು ವಿಶೇಷತೆಗಳೇನು, ಈ ಮೂರಲ್ಲೂ ಏನೇನು ವಿಶೇಷತೆಗಳೇನಿದೆ ಅಂತ ಹೇಳಿದ್ರೆ, ಬ್ಯಾಸಲ್ ಡೋಸಲ್ಲಿ ಕೊಟ್ಟು Ferrous Sulphate ಏನಿದೆ ಅದು ನಮಗೆ ಮಣ್ಣಿನಲ್ಲಿ ನಿಧಾನವಾಗಿ ಕರಗತ್ತೆ. ನಿಧಾನವಾಗಿ ಕರಗಿ ನಿಮಗೆ ಲಾಂಗ್ ಟರ್ಮ್ ತನಕ ನಮಗೆ ಇದು ರಿಸಲ್ಟ್ ಕೊಡ್ತಾ ಇರುತ್ತೆ. ಎಡ್ಡ ಮತ್ತು ಇ ಡಿ ಟಿ ಏನಿದೆ ನಿಮಗೆ ತಕ್ಷಣ ಪರಿಣಾಮ ತೋರಿಸುತ್ತೆ ಸ್ನೇಹಿತರೆ. ಇದರಲ್ಲಿ ನಿಮಗೆ ಎಡ್ಡದ್ದು ಸಿಕ್ಸ್ ಪರ್ಸೆಂಟ್ ಇರುತ್ತೆ Ferrous Sulphate, E D T ಎದಲ್ಲಿ twelve percent ಇರುತ್ತೆ. ಹಾಗಾಗಿ ಇದು ಇದರ ಎರಡು ಪಟ್ಟಷ್ಟಿರುತ್ತೆ. ಮತ್ತು ಇದರ ಬೆಲೆಗಳ ಬಗ್ಗೆ ನಾವು ತಿಳ್ಕೊಳ್ಳೋದಾದ್ರೆ ಇದು ಸಾವಿರ ರೂಪಾಯಿಂದ ಸಾವಿರದ ಇನ್ನೂರು ತನಕ ಇದೆ.
ಆ, ಎಡ್ಡ ಬಂದ್ಬಿಟ್ಟು ಮುನ್ನೂರರಿಂದ ನಾನ್ನೂರು ರೂಪಾಯಿ ತನಕ ಇನ್ನೂರೈವತ್ತು ಗ್ರಾಮ್ಗಿದೆ. ಇ ಡಿ ಟಿ ಎ ಬಂದು ಆರ್ನೂರರಿಂದ ಎಂಟುನೂರು ರೂಪಾಯಿ ಆ, ಪ್ರತಿ ಬ್ಯಾರಲ್ ಇನ್ನೂರೈವತ್ತು ಗ್ರಾಮ್ಗೆ ಏನಿದೆ ಇದಿದೆ ಸ್ನೇಹಿತರೆ. ಇದಿಷ್ಟು ಬೆಲೆಗಳಾಯಿತು. ಬೆಲೆಗಳದ್ದು ಸಹಜವಾಗಿಯೇ ಇದೆ. ಅದನ್ನು ತಾವು ಆ, ಎಲ್ಲಿ ಅನುಕೂಲ ಆಗುತ್ತೆ ಯೋಗ್ಯ ಆ, ಉತ್ತಮ ಗುಣಮಟ್ಟದನ್ನ ಖರೀದಿ ಮಾಡೋದನ್ನ ದಯ ರೈತರು ದಯವಿಟ್ಟು ಮರಿಬೇಡಿ. ಉತ್ತಮ ಗುಣಮಟ್ಟ ಇಲ್ಲ ಅಂತ ಹೇಳಿದ್ರೆ ನಿಮಗೆ ನಿರೀಕ್ಷಿತ ಆ, ಪರಿಣಾಮಗಳು ಆ, ಸಿಕ್ಕೋದಿಲ್ಲ ಸ್ನೇಹಿತರೆ. ಇದರ ಜೊತೆ ಜೊತೆಗೆ ಇಷ್ಟನ್ನು ನಾವು ಇವತ್ತು ತಿಳಿಸ್ಕೊಟ್ಟಿದ್ದೀವಿ. ವಿಧಗಳು ಏನು ಅಂತ ತಿಳಿಸಿದ್ದೀವಿ, ಇದ್ರ ಉಪಯೋಗದಿಂದ ಏನು ಅನುಕೂಲ ಆಗುತ್ತೆ ತಿಳಿಸ್ಕೊಟ್ಟಿದ್ದೀವಿ, ಇದ್ರ ಕೊರತೆಯ ಲಕ್ಷಣಗಳು, ಕೊರತೆಯಿಂದ ಏನೇನು ಅನಾನುಕೂಲ ಆಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದೀವಿ. Ferrous Sulphate ಬಗ್ಗೆ ಇದಿಷ್ಟನ್ನು ತಿಳಿಸ್ತಾ ಅದರದ ಹೆಚ್ಚು ಕಮ್ಮಿ ಎಲ್ಲ ವಿಷಯಗಳನ್ನು ನಾವು ಕವರ್ ಮಾಡಿದ್ದೀವಿ ಅಂತ ಅನ್ಕೊಂಡಿದ್ದೀವಿ. ಇದು ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಆ, ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ ಗೆಳೆಯರೆ. ಈಗ ನಮ್ಮ ಸೂಪರ್ ಮಿನಿಟಿನ ಸಮಯಗಳಿದೆ. ಇವತ್ತಿನ ಸೂಪರ್ ಮಿನಿಟಲ್ಲಿ ಎರಡು ವಿಷಯ ಇದೆ. ಒಂದು ಮಣ್ಣು, ಆ, ಮತ್ತೊಂದು ಆ, ದಯವಿಟ್ಟು ಕ್ಷಮಿಸಿ, Ferrous Sulphate ನ ಟಾಕ್ಸಿಸಿಟಿ ಅಥವಾ ಯಥೇಚ್ಛವಾಗಿ ನಾವು ಅದನ್ನು ಬಳಸಿದಾಗ ಅಥವಾ ನಿಗದಿತ ಪ್ರಮಾಣ ಅಥವಾ ಬೆಳೆಗೆ ಬೇಕಾಗಿದ್ದಕ್ಕಿಂತ ಅತಿ ಹೆಚ್ಚು ನಾವು ಬಳಸಿದಾಗ ಆಗೋ ಸಮಸ್ಯೆಗಳು ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮಣ್ಣಿನಲ್ಲಿ ಬಂದ್ಬಿಟ್ಟು ನಮಗೆ ಸಹಜವಾಗಿ ಎರಡು ರೀತಿ ಮಣ್ಣಿದೆ ಅಂತ ನಾವು ಅನ್ಕೊಂಡ್ರೆ, ಒಂದು ಕಪ್ಪು ಮಣ್ಣು, ಮತ್ತೊಂದು ಕೆಂಪು ಮಣ್ಣು. ಕಪ್ಪು ಮಣ್ಣಿಗೆ ನಿಮಗೆ Ferrous Sulphate ಏನಿದೆ ಯಥೇಚ್ಛವಾಗಿ ಬೇಕಾಗುತ್ತೆ ಸ್ನೇಹಿತರೆ. ಮತ್ತು ಕೆಂಪು ಮಣ್ಣಿಗೆ ಆ ಪ್ರಮಾಣದಲ್ಲಿ Ferrous Sulphate ಅಗತ್ಯ ಇರಲ್ಲ. ಇದು ನಾಮಿನಲ್ ಆಗಿ ಕಣ್ಣಳತೆಯಲ್ಲಿ ನೋಡ್ಬಿಟ್ಟು ನಾವು ತಿಳ್ಕೊಳ್ಳಿಕ್ಕಷ್ಟೇನೆ. ಬೆಳೆ ಲಕ್ಷಣದಲ್ಲೇ ಫೆರಸ್ನ ಅವಶ್ಯಕತೆ ಇದೆ ಇಲ್ಲ ಅನ್ನೋದು ತಿಳಿಯುತ್ತೆ. ಏನ್ ಲಕ್ಷಣ? ಮೇಲಿನ ಮೂರರಿಂದ ನಾಲ್ಕು ಎಲೆಗಳು ತಿಳಿ ಹಳದಿ ಬಣ್ಣಕ್ಕೆ ಅಥವಾ ಬಿಳಿಚಿಕೊಂಡ ಹಾಗಿರುತ್ತೆ, ಅದರಲ್ಲೇ ಗೊತ್ತಾಗುತ್ತೆ ಸ್ನೇಹಿತರೆ. ಇನ್ನು ಇವತ್ತಿನ ಸೂಪರ್ ಮಿನಿಟ್ನ ವಿಶೇಷ ಆಕರ್ಷಣೆ ಬಂದ್ಬಿಟ್ಟು Ferrous Sulphate ಕೊಡಬೇಕು ಕೊಡಬೇಕು ಅಂತೇಳಿ ನಾವು ಸಾಕಷ್ಟು ಪ್ರಮಾಣದಲ್ಲಿ ಕೊಟ್ರೆ ಆಗೋ ಸಮಸ್ಯೆ ಏನು, ಎಕ್ಸೆಸ್ Ferrous Sulphate ಅನ್ನ ನಾವು ಉಪಯೋಗಿಸಿದ್ರೆ ಏನ್ ಸಮಸ್ಯೆ ಆಗುತ್ತೆ? ಇದಕ್ಕೆ ಮತ್ತೆ ಉತ್ತರ ಬರೋದು ಸಾಯಿಲ್ ಟೆಸ್ಟ್ ಅಲ್ಲಿ ಕರೆಕ್ಟಾಗಿ ಗೊತ್ತಾಗುತ್ತೆ ನಾವು ಎಷ್ಟು ಉಪಯೋಗಿಸಬೇಕು ಅಂತ ಹೇಳೋದು. ಅಥವಾ ಜನರಲ್ ಡೋಸ್ ಏನಿದೆ Ferrous Sulphate ಅನ್ನು ನಾವು ಫರ್ಟಿಲೈಸರ್ ಆಗಿ ಕೊಡೋದಾದ್ರೆ ಹತ್ತು ಕೆಜಿ, ಎಡ್ಡದಲ್ಲಿ ಕೊಡೋದಾದ್ರೆ ಇನ್ನೂರೈವತ್ತು ಗ್ರಾಮ್ ಒಂದು ಬ್ಯಾರಲ್ಗೆ ಇದು ಎರಡು ಸಿಂಪಡಣೆ ಕೊಡಬೇಕಾಗುತ್ತೆ. ರೋಗ ಲಕ್ಷಣ ಕಾಣೋಕ್ಕಿಂತ ಮುಂಚೆನೆ ಕೊಟ್ಕೊಂಡ್ರೆ ಒಳ್ಳೇದು. ಅದರ ನಂತರ ಎರಡು ಕೊಡಬೇಕು. ಇ ಡಿ ಟಿ ಏನು ಮೊದಲೇ ಒಂದು ಕೊಡಬೇಕು, ಅದರ ನಂತರ ಎರಡು ಕೊಡಬೇಕು. ಹತ್ತತ್ರ ಇದು ನಿಮಗೆ ತೊಂಬತ್ತರಿಂದ ನೂರ ಐವತ್ತು ದಿವಸದೊಳಗೆ ಬೆಳೆಯ ಅವಧಿ ಒಳಗೆ ಇದು ನಿಮಗೆ ಅನುಕೂಲಕ್ಕೆ ತುಂಬಾನೇ ಹೆಚ್ಚಾಗಿ ಬರುತ್ತೆ. ಎಕ್ಸೆಸ್ Ferrous Sulphate ಸಮಸ್ಯೆ ಏನಾಗುತ್ತೆ? ಎಕ್ಸೆಸ್ Ferrous Sulphate ನಾವು ಕೊಟ್ಟಾಗ ಸ್ನೇಹಿತರೆ, ನಾವು ಡೆನ್ ಜನರಲ್ ಡೋಸಲ್ಲಿ ಕೊಡ್ತಾ ಕೊಡ್ತಾ ಹೋದಾಗ ಬೆಳೆ ತುಂಬಾ ಚೆನ್ನಾಗಿ ಕಾಣುತ್ತೆ Ferrous Sulphate ಕೊಟ್ಟಾಗ. ಆ ಕಾರಣಕ್ಕೆ ಕೆಲವೊಮ್ಮೆ ನಾವೇನ್ ಮಾಡ್ತೇವೆ, ಯಾವುದು ಚೆನ್ನಾಗಿ ಕಾಣುತ್ತೋ ಅದನ್ನು ಸ್ವಲ್ಪ ಹೆಚ್ಚು ಮಾಡೋದು ನಮ್ಮ ಅಭ್ಯಾಸಗಳು ಇದ್ದೇ ಇರುತ್ತೆ, ಸಹಜ ಕೂಡ, ತಪ್ಪಿಲ್ಲ. ಆದ್ರೆ Ferrous Sulphate ಅಲ್ಲಿ ನಾವು ಗಮನ ವಹಿಸಬೇಕು. ನಾವು ಹೆಚ್ಚೆಚ್ಚು Ferrous Sulphate ಕೊಟ್ಟಾಗ ನಮ್ಮ ಬೆಳೆಯ ಬಣ್ಣ, ಅದು ಬೆಳೆಯೋದು, ಅದು ಅದರ ಪತ್ರ ಹರಿತು ಪ್ರತಿಯೊಂದು ತುಂಬಾ ಅದ್ಭುತವಾಗಿ ಕಾಣ್ತಾ ಇರುತ್ತೆ. ಆದ್ರೆ ಇದು ನಿಗದಿತ ಪ್ರಮಾಣದಲ್ಲಿ ಬೇಕು. ಎಕ್ಸೆಸ್ ಆದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಇದಿಷ್ಟೆಲ್ಲದ್ರೂ ನಿಮಗೆ ಬೆಳೆ ಅತ್ಯುತ್ತಮ ಕಂಡು ಸಹಿತ ನಿಮ್ಮ ಬೆಳೆ ತೂಕದಲ್ಲಿ ಕೊರತೆ ಉಂಟಾಗುತ್ತೆ.
ತೂಕದಲ್ಲಿ ಕೊರತೆ ಬರುತ್ತೆ. ಹಾಗಾಗಿ ದಯವಿಟ್ಟು ರೆಕಮೆಂಡೆಡ್ ಡೋಸ್ಗಿಂತ ಹೆಚ್ಚಿಗೆ ಫೆರಸ್ ಸಲ್ಫೇಟ್ನ ಯಾರು ಕೊಡಬೇಡಿ. ತುಂಬಾ ಚೆನ್ನಾಗಿ ಕಾಣ್ತಾ ಇದೆ, ತುಂಬಾ ಹಸಿರಾಗಿ ಕಾಣ್ತಾ ಇದೆ, ನನ್ನ ಬೆಳೆ ತುಂಬಾ ಚೆನ್ನಾಗಿ ಬರಲಿ ಅನ್ನೋ ಆಸೆಯಿಂದ ಕೊಟ್ಟರೆ ತಪ್ಪಾಗತ್ತೆ, ನಿಮ್ಮ ಬೆಳೆಯ ತೂಕದಲ್ಲಿ ಕೊರತೆ ಆಗತ್ತೆ. ವಿಶೇಷವಾಗಿ ನಾವು ಶುಂಠಿ ಬಗ್ಗೆ ಮಾತಾಡುವಾಗ ಶುಂಠಿನಲ್ಲಿ ನಮಗೆ ಇರೋದೇ ರೈಸೋಮ್ಸ್, ಗಡ್ಡೆಗಳೇನಿದೆ ಅದೇ ನಮಗೆ ಲೆಕ್ಕ. ಈ ಗಡ್ಡೆಗಳ ತೂಕ ಕಮ್ಮಿ ಆಯಿತು ಅಂದ್ರೆ ನಮ್ಮ ಇಳುವರಿ ನಮಗೆ ಕುಂಠಿತ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಎಲ್ಲ ರೈತರು ವಿಶೇಷ ಗಮನ ಕೊಡಿ. ಫೆರಸ್ ಸಲ್ಫೇಟ್ನ ಬಳಕೆ ಮಾಡದೇ ಇರೋದು ಹೇಗೆ ತಪ್ಪು, ಅತಿ ಹೆಚ್ಚು ಬಳಕೆ ಮಾಡೋದು ಸಹಿತ ಅಷ್ಟೇ ತಪ್ಪು. ಸರಿಯಾದ ಪ್ರಮಾಣದಲ್ಲಿ ಅದನ್ನು ನಾವು ಬಳಸಲೇಬೇಕು. ಹಾಗಾಗಿ ನಾವು ಅದರ ಮೇಲೆ ಒಂದು ಗಮನ ಇಟ್ಟು ನಾವು ಮಾಡಬೇಕಾಗಿದ್ದು ಅನಿವಾರ್ಯತೆ ಇದೆ ಸ್ನೇಹಿತರೆ. ಇದನ್ನ ಇಷ್ಟು ವಿಷಯಗಳನ್ನ ತಮ್ಗೆಲ್ಲರಿಗೂ ತಿಳಿಸ್ಕೊಡ್ಲಿಕ್ಕೆ ನನಗೆ ಅವಕಾಶ ಆಗಿದ್ದಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ನಿಂದ ಸೈನಿಂಗ್ ಆಫ್ ಸ್ನೇಹಿತರೆ. ದಯವಿಟ್ಟು ಹೆಚ್ಚೆಚ್ಚು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಹ ಸಬ್ಸ್ಕ್ರೈಬ್ ಮಾಡಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿ ನೋಡಿರ್ತೀರಾ ಅಂತ ನಾನು ನಂಬಿದ್ದೀನಿ ಸ್ನೇಹಿತರೆ. ನಮಸ್ಕಾರಗಳು.